ಭೂಕಂಪದ ಬಾಂಬ್ ಮೇಲೆ ಕುಳಿತಿದೆ ಬೆಂಗಳೂರು. ಬರೀ ಆರು ವರ್ಷಗಳ ಅಂತರದಲ್ಲಾಗಿರ್ತಕ್ಕಂಥ ಚೇಂಜಸ್ ಇದು. ಬೆಂಗಳೂರಿನ ಒಂದೇ ಒಂದು ಅಪಾರ್ಟ್ಮೆಂಟ್ ಉಳಿಯಲ್ಲ. ಇಲ್ಲಿ ಅಳಿಲುಘಟ್ಟ ಫೈವ್ ಪಾಯಿಂಟ್ ಏಟ್, ಅಳಿಲುಘಟ್ಟ ತುಮಕೂರು ಹತ್ರ, ಚೇಳೂರ್ ಹತ್ರ, ಗುಬ್ಬಿ ಚೇಳೂರ್ ಹತ್ರ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ಭೂಕಂಪನದ ಕೇಂದ್ರ ಬಿಂದು ಕಂಪನ ಆದ್ರೆ ಫೈವ್ ಪಾಯಿಂಟ್ ಏಟ್ ಕಂಪನ ಆಗುತ್ತೆ. ಈ ಫೈವ್ ಪಾಯಿಂಟ್ ಏಟ್ ಕಂಪನ ಭೂಮಿಯ ಇನ್ ಡೆಪ್ತ್ ಅಲ್ಲಿ ಆಗುತ್ತಾ, ಅಪ್ಪರ್ ಲೇಯರ್ ಅಲ್ಲಿ ಆಗುತ್ತಾ? ಭೂಕಂಪದ ವಲಯದಲ್ಲಿ ಭಾರತದ ಮೂವತ್ತೆಂಟು ನಗರಗಳು, ಅದರಲ್ಲಿ ತುಮಕೂರು, ಬೆಂಗಳೂರು ಇಲ್ಲಿ ಸೇರಿಸಿದ್ದಾರೆ. ಅಳಿಲುಘಟ್ಟದ ಬಳಿ ಭೂಕಂಪನವಾದರೆ ಅದರ ತೀವ್ರ ಪರಿಣಾಮ ಬೆಂಗಳೂರ ಮೇಲೂ ಆಗುತ್ತದೆ ಅಂತ ಬರೆದು ಬಿಟ್ಟಿದ್ದಾರೆ. ಫೈವ್ ಪಾಯಿಂಟ್ ಏಟ್ ಅಂದ್ರೆ ಬರೆದಿದ್ದಾರೆ ಅಂತಂದ್ರೆ ಅದು ಅಪ್ಪರ್ ಲೇಯರ್ ಅಲ್ಲಾದ್ರೆ ಬೆಂಗಳೂರು ಬಹಳಷ್ಟು ಡ್ಯಾಮೇಜ್ ಆಗ್ತಕ್ಕಂಥದ್ರ ಬಗ್ಗೆ ಇದು ನಾನು ಗಿಣಿಶಾಸ್ತ್ರ ಹೇಳ್ತಿರೋದಲ್ಲ. ಟಿ ಎಂ ಶಿವಶಂಕರ್ ಅಂತ ವಿಜ್ಞಾನಿ, ಸೈಂಟಿಸ್ಟ್, ಭೂಗರ್ಭ ವಿಜ್ಞಾನಿ, ಇವರು ಒಂದು ಆರ್ಟಿಕಲ್ ಅಲ್ಲಿ ಬರೆದ್ರು. ಇಲ್ಲಿ ಬರೆದಿದ್ದಾರೆ. ಯಾವಾಗ ಬರೆದ್ರು ಅಂತಂದ್ರೆ ಎರಡ್ ಸಾವಿರದ ಒಂದು ಮಾರ್ಚ್ ತಿಂಗಳಲ್ಲಿ ಪ್ರಕಟ ಆಯ್ತು. ಎರಡ್ ಸಾವಿರದ ಒಂದು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನಾಚರಣೆ ಸಂದರ್ಭದಲ್ಲಿ ಗುಜರಾತಿನ ಭುಜ್ ನಗರದಲ್ಲಿ ಭೂಕಂಪ ಆದಾಗ ಲಕ್ಷಾಂತರ ಜನ ಸತ್ರು. ಅದರ ತೀವ್ರತೆ ಬಹಳಷ್ಟು ಕಡೆ ಸಂಭವಿಸ್ತದು. ಆವಾಗ ಒಂದು ಲೇಖನದಲ್ಲಿ ಶಿವ ಶಿವಶಂಕರ್ ಅವರು ಇಲ್ಲಿ ಬರೆದಿದ್ದಾರೆ, ಇಡೀ ಕೇರಳ ರಾಜ್ಯ ಇಡೀ ಕೇರಳ ರಾಜ್ಯ ತಿರುವನಂತಪುರಂನಿಂದ ಕಾಲಿಕಟ್, ಮಂಗಳೂರು, ಗೋವಾ, ನಾಸಿಕ್, ಅಹಮದಾಬಾದ್ ಹಾದು ವಯ ಬಿಕನೇರ್ ತನಕ, ರಾಜಸ್ಥಾನ ಬಿಕನೇರ್ ತನಕ, ಲೂಧಿಯಾನ, ಆಗ್ರಾ, ಡೆಲ್ಲಿ, ಲಖನೌ, ಪಾಟ್ನಾ, ಭುವನೇಶ್ವರ, ವಿಜಯವಾಡ, Doddaballapura, ನಂದಿ, ಗೌರಿಬಿದ್ನೂರುಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಸ್ಥಳಗಳು ಮೂರನೇ ವಲಯದಲ್ಲಿದ್ದು ಮಧ್ಯಮ ಗಾತ್ರದ ಅಪಾಯ ತಟ್ಟುತ್ತದೆ ಎಂದು ಭೂವಿಜ್ಞಾನಿಗಳು ಸಮರ್ಥಿಸಿದ್ದರೂ ಭೀಕರ ಭೂಕಂಪನದಿಂದ ಈ ಪ್ರದೇಶ ಮುಕ್ತವಲ್ಲ ಅಂತ ಏನ್ ಸಾರಿದ್ದಾರೆ, ಅದಕ್ಕೆ ನಂದಿ, ಗೌರಿಬಿದ್ನೂರು, ದೊಡ್ಡಬಳ್ಳಾಪುರ ಕೂಡ ಸೇರಿದೆ. ಅದಕ್ಕಾಗಿ ನಾವೇನ್ ಮಾಡ್ಬೋದು? ಇದನ್ನೆಲ್ಲ ಮುಂದೂಡಬೇಕು, ಮುಂದೆ ತಳ್ಳಬೇಕು, ಅಪಾಯವನ್ನ ಮುಂದಕ್ಕೆ ತಳ್ಳಬೇಕು. ನಾವು ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಪ್ರಕೃತಿಯನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಭೂಮಿಯನ್ನ ಜಳ್ಳು ಮಾಡಬಾರ್ದು. ಭೂಮಿಯನ್ನ ಸದಾ ತೇವಾಂಶದಿಂದ ಕೂಡಿರುವ ಹಾಗೆ ಮಾಡ್ಕೋಬೇಕು. ಭೂಮಿಯಲ್ಲಿ ಇಂಗುಗುಂಡಿಗಳನ್ನ ನಿರ್ಮಾಣ ಮಾಡಿ ಭೂಮಿಯಲ್ಲಿ ತೇವಾಂಶವನ್ನ ಹರಿಯಕ್ ಬಿಡಬೇಕು. ಹಳ್ಳ ಕೊಳ್ಳಗಳಲ್ಲಿ ನೀರು ನಿಲ್ಲುವ ಹಾಗೆ ನೋಡ್ಕೋಬೇಕು. ಸಸ್ಯ ಸಂಪತ್ತನ್ನ ಕಾಪಾಡಬೇಕು. ಇವೆಲ್ಲ ಮಾಡೋದ್ರಿಂದ ಅಪಾಯವನ್ನ ತಪ್ಪಿಸ್ಕೊಳ್ಬಹುದು. ಆ ಮಾಡ್ಕೊಳ್ಳದೆ ಇದ್ರೆ ಪ್ರಳಯ ಆಗೇ ಆಗ್ತದೆ. ಪ್ರಳಯನ ಮುಂದಕ್ಕೆ ತಳ್ಳೋದು, ಆಹ್ವಾನಿಸ್ಕೊಳ್ಳೋದು ಎರಡು ಯಾರ ಕೈಯಲ್ಲಿದೆ? ನಮ್ಮ ಕೈಯಲ್ಲೇ ಇದೆ. ನೋಡಿ, ಒಂದ್ಸರಿ ವಿಜ್ಞಾನಿಗಳು ಬರೆದ್ರು, ಬೆಂಗಳೂರು ಸುರಕ್ಷಿತ, ಬೆಂಗಳೂರು ಸುರಕ್ಷಿತ ಅಂತ ಬರೆದ್ರು ಎರಡ್ ಸಾವಿರದ ಒಂದರಲ್ಲಿ ಉದಯವಾಣಿಲಿ ಬಂತು. ಬೆಂಗಳೂರಿನಲ್ಲಿ ಭೂಕಂಪ ಆಗುವುದಕ್ಕೆ ಸಾಧ್ಯವೇ ಇಲ್ಲ, ಇಲ್ಲಿನ ಜಯ ಭಯಪಡುವುದಕ್ಕೆ ಕಾರಣವಿಲ್ಲ, ಬೆಂಗಳೂರು ತುಂಬಾ ಸುರಕ್ಷಿತ ನಗರ ಎನ್ನುವುದು ಭೂಗರ್ಭಶಾಸ್ತ್ರಜ್ಞರ ಅಭಿಪ್ರಾಯ ಅಂತ ಎರಡ್ ಸಾವಿರದ ಒಂದರಲ್ಲಿ ಬರೆದ್ರು. ಅದೇ ವಿಜ್ಞಾನಿಗಳು ಈಗ ಬರೀತಾ ಇದ್ದಾರೆ, ಭೂಕಂಪದ ಬಾಂಬ್ ಮೇಲೆ ಕುಳಿತಿದೆ ಬೆಂಗಳೂರು. ಬರೀ ಆರು ವರ್ಷಗಳ ಅಂತರದಲ್ಲಾಗಿರ್ತಕ್ಕಂಥ ಚೇಂಜಸ್ ಇದು. ಇದು ಬರ್ದಿರೋದು ನಾನಲ್ಲ, ನೀವಲ್ಲ. ಬೆಂಗಳೂರಿನಲ್ಲಿರ್ತಕ್ಕಂಥ I A S C, Indian Institute of Science ಸೆಕ್ಟಾರಿನ ನಿರ್ದೇಶಕರು ಬರೆದಿರ್ತಕ್ಕಂಥ ಮಾಹಿತಿ. T M T R Anantharaman ಅಂತಕ್ಕಂಥ ಭೂಗರ್ಭ ವಿಜ್ಞಾನಿ ಅವರು ಹೇಳಿದ್ರು, ನಾವೆಷ್ಟು ಸುರಕ್ಷಿತ, ನಾವೆಷ್ಟು ಸುರಕ್ಷಿತ ಅಂದ್ರೆ ಕನ್ನಡಿಗರು, ನಾವು ಕರ್ನಾಟಕ, ನಾವೆಷ್ಟು ಸುರಕ್ಷಿತ ಅಂತ ಬರೆದಿರೋದ್ರಲ್ಲಿ ಭೂಕಂಪದ ಬೆಲ್ಟ್ಗಳನ್ನ ಎಲ್ಲೆಲ್ಲಿ ರಿಕ್ಟರ್ ಮಾಪಕದಲ್ಲಿ ಎಲ್ಲೆಲ್ಲಿ ಎಷ್ಟು ಬಂಕ್ ಭೂಕಂಪನ ಮುಂದಕ್ಕೆ ಸಂಭವಿಸುತ್ತೆ ಅಂತ ಕೊಟ್ಟಿರೋದ್ರಲ್ಲಿ ಇಲ್ಲಿ ಅಳಿಲುಘಟ್ಟ ಫೈವ್ ಪಾಯಿಂಟ್ ಏಟ್, ಅಳಿಲುಘಟ್ಟ ತುಮಕೂರು ಹತ್ರ, ಚೇಳೂರು ಹತ್ರ, ಗುಬ್ಬಿ ಚೇಳೂರು ಹತ್ರ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ಭೂಕಂಪನದ ಕೇಂದ್ರ ಬಿಂದು ಕಂಪನ ಆದ್ರೆ ಫೈವ್ ಪಾಯಿಂಟ್ ಏಟ್ ಕಂಪನ ಆಗುತ್ತೆ. ಈ ಫೈವ್ ಪಾಯಿಂಟ್ ಏಟ್ ಕಂಪನ ಭೂಮಿಯ ಇನ್ ಡೆಪ್ತ್ ಅಲ್ಲಿ ಆಗುತ್ತಾ, ಅಪ್ಪರ್ ಲೇಯರ್ ಅಲ್ಲಿ ಆಗುತ್ತಾ ಅನ್ನೋದರ ಮೇಲೆ ನಮ್ಮೆಲ್ಲರ ಭವಿಷ್ಯ ನಿಂತಿದೆ. ಅದೇನಾದ್ರೂ ಅಪ್ಪರ್ ಲೇಯರ್ ಅಲ್ಲಿ ಭೂಕಂಪನ ಸಂಭವಿಸಿದ್ರೆ ಬೆಂಗಳೂರಿನ ಒಂದೇ ಒಂದು ಅಪಾರ್ಟ್ಮೆಂಟ್ ಉಳಿಯಲ್ಲ. ಯಾಕೆಂದ್ರೆ ಅದು ಕಟ್ಟಿರೋದೆಲ್ಲಾನು ಮುಚ್ಚಿದ ಕೆರೆಗಳಲ್ಲೂ ಅಲ್ಲಿ ಇಲ್ಲಿ ಕಟ್ಟಿರೋ ಅಂತವು. ಅವು ಏನಾಗ್ತದೆ, ಭದ್ರ ಬುನಾದಿ ಇಲ್ಲ, ಆರ್ಟಿಫಿಷಿಯಲ್ ಲ್ಯಾಂಡ್ ಮೇಲೆ ಕೆರೆಗಳು ಮುಚ್ಚಿ ಕಟ್ಟಿರ್ತಕ್ಕಂಥ ಅಪಾರ್ಟ್ಮೆಂಟ್ಗಳು ಬೇಕಾದಷ್ಟಿದಾವೆ. ಹಂಗಾಗಿ ಅವ್ರು ಇಲ್ಲಿ ಬರೆದ್ರು, ಅದು ಫೈವ್ ಪಾಯಿಂಟ್ ಏಟ್ ರಿಕ್ಟರ್ ಮಾಪಕದಲ್ಲಿ ಭೂಕಂಪನ ಸಂಭವಿಸಿದ್ರೆ ಬೆಂಗಳೂರಿಗೂ ಕೂಡ ಹೊಡೆತ ಬೀಳುತ್ತೆ. ಭೂಕಂಪದ ವಲಯದಲ್ಲಿ ಭಾರತದ ಮೂವತ್ತೆಂಟು ನಗರಗಳು, ಭೂಕಂಪದ ವಲಯದಲ್ಲಿ ಇರ್ತಕ್ಕಂಥದ್ದು ಭಾರತದ ಮೂವತ್ತೆಂಟು ನಗರಗಳು, ಅದರಲ್ಲಿ ತುಮಕೂರು, ಬೆಂಗಳೂರು ಇಲ್ಲಿ ಸೇರಿಸಿದ್ದಾರೆ. ಇದು ಅಳಿಲು ಅಳಿಲು ಘಟ್ಟದ ಇದೆ ನಿಮ್ಗೆ ಹೇಳಿದ್ದು ನಾನು. ಅಳಿಲು ಘಟ್ಟದಲ್ಲಿ ಏನು ಭೂಕಂಪದ ಕೇಂದ್ರ ಬಿಂದು ತಯಾರಾಗಿದೆ, ಅದನ್ನ ವೀಕ್ಷಣೆ ಮಾಡೋದಕ್ಕೆ ತಮಿಳುನಾಡಿನ ಒಬ್ಬ ತಜ್ಞ ಅನ್ಬುಗಳನ್ನಂತಕ್ಕಂಥವ್ರು ಬಂದಿದ್ರು. ಬಂದಾಗ ಪೊಲೀಸ್ ಸೆಕ್ಯೂರಿಟಿ ಹೋದ್ರು, ಸಾರ್ವಜನಿಕರನ್ನ ಪ್ರಶ್ನೆ ಪ್ರಶ್ನವ್ರನ್ನ ಯಾರನ್ನೂ ಬಿಟ್ಕೊಂಡಿರ್ಲಿಲ್ಲ. ಸ್ಥಳ ಪರಿಶೀಲನೆ ಮಹಾಜರ ಮಾಡಿ ಬಂದುಬಿಟ್ರು. ಅದಕ್ಕೆ ಮುಂಚೆನೆ ಪ್ರಜಾಪ್ರಗತಿ ಅಂತಕ್ಕಂಥ ತುಮಕೂರಿನ ಪತ್ರಿಕೆಯವರು ಅದರ ಲೇಖನ ಬರೆದು ಬಿಟ್ಟಿದ್ದಕ್ಕೆ ಅಪ್ಪನ ಮೇಲೆ ಕೇಸ್ ಹಾಕಿದ್ರು. ಅದಾದ್ಮೇಲೆ ವಿಜಯ ಕರ್ನಾಟಕದಲ್ಲೂ ವಿಜಯವಾಣಿಲೂ ನೇರವಾಗಿ ಬರೆದು ಬಿಟ್ರದು. ಇದು ವಿಜಯವಾಣಿನೇ, ವಿಜಯವಾಣಿಯಲ್ಲಿ ಬರೆದು ಬಿಟ್ರು. ಇದು ಮುಂದಕ್ಕೆ ಸಂಭವಿಸ್ತಕ್ಕಂಥ ಬೆಲ್ಟಲ್ಲಿ ಅದು ಓದೇ ಬಿಡ್ತೀನಿ. ಬೆಂಗಳೂರು ಸನಿಹ ಕಂಪನದ ಕೇಂದ್ರ, ಬೆಂಗಳೂರು ಸನಿಹ ಕಂಪನದ ಕೇಂದ್ರ. ವಿಜ್ಞಾನಿಗಳ ಪ್ರಕಾರ ಬೆಂಗಳೂರಿನಿಂದ ನೂರು ಕಿಲೋಮೀಟರ್ ದೂರದಲ್ಲಿರುವ ತುಮಕೂರು ಜಿಲ್ಲೆಯ ಅಳಿಲುಘಟ್ಟ ಹೊಸಕೆರೆ ರಸ್ತೆಯ ರಸ್ತೆಯಲ್ಲಿ ಭೂಕಂಪದ ಕೇಂದ್ರವಿದೆ. ಒಂದು ವೇಳೆ ಭೂಕಂಪ ಸಂಭವಿಸಿದರೆ ಅದರ ತೀವ್ರತೆ ಐದು ಪಾಯಿಂಟ್ ಎಂಟರಷ್ಟು ಇರಲಿದೆ. ಅಳಿಲುಘಟ್ಟದ ಬಳಿ ಭೂಕಂಪನವಾದರೆ ಅದರ ತೀವ್ರ ಪರಿಣಾಮ ಬೆಂಗಳೂರ ಮೇಲೂ ಆಗುತ್ತದೆ ಅಂತ ಬರೆದು ಬಿಟ್ಟಿದ್ದಾರೆ. ಫೈವ್ ಪಾಯಿಂಟ್ ಏಟ್ ಅಂದ್ರೆ ಬರೆದಿದ್ದಾರೆ ಅಂತಂದ್ರೆ ಅದು ಅಪ್ಪರ್ ಲೇಯರ್ ಅಲ್ಲಾದ್ರೆ ಬೆಂಗಳೂರು ಬಹಳಷ್ಟು ಡ್ಯಾಮೇಜ್ ಆಗ್ತಕ್ಕಂಥದ್ರ ಬಗ್ಗೆ ಇದು ನಾನು ಗಿಣಿಶಾಸ್ತ್ರ ಹೇಳ್ತಿರೋದಲ್ಲ, ಕಾಲಜ್ಞಾನನ ಇಟ್ಕೊಂಡು ಮಾತಾಡ್ತಿರೋದಲ್ಲ, ವಿಜ್ಞಾನದ ಆಧಾರಗಳನ್ನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಇದನ್ನ ಜನ ಗಂಭೀರವಾಗಿ ಪರಿಗಣಿಸ್ಬೇಕು.